ಹಾಂ, ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. ಇವತ್ತೇನು ಟಾಪಿಕಪ್ಪ ಅಂದ್ರೆ, ಈಗ ಸದ್ಯಕ್ಕೆ ಇವತ್ತು ಆ, ವಿಜಯ್ ಹಜಾರೆ ಟ್ರೋಫಿ ಸೆಮಿಫೈನಲ್ ಇತ್ತು. ಸೊ ಅದು ಕರ್ನಾಟಕ ವರ್ಸಸ್ ವಿದರ್ಭ ಟೀಮ್ ಮೇಲಿತ್ತು. ಸೊ ನಮ್ಮ ಕರ್ನಾಟಕ ಇದ್ರ ಮೇಲೆ ಅದು ಈ ಕರ್ನಾಟಕ ಏನೈತಿ ಇವತ್ತು ವಿಜಯ್ ಹಜಾರೆ ಸೆಮಿಫೈನಲ್ ಒಳಗೆ ವಿದರ್ಭ ಟೀಮ್ ವಿರುದ್ಧ ನಾ ಸೋತತೆ ಅಂತ ಹೇಳಕ್ಕಂದ್ರೆ ಬೇಸರ ಆಗತ್ತೆ. ಆದ್ರೆ it harsh reality. S, ಇವತ್ತು ನಮ್ಮ ಕರ್ನಾಟಕ ಏನೈತಿ ವಿಜಯ್ ಹಜಾರೆ ಒಳಗೆ ವಿದರ್ಭ ಟೀಮ್ ವಿರುದ್ಧ ಸೋತೈತಿ. ಹೆಂಗೆ ಸೋತು, ಏನೇನು ಯಾರ ಪ್ಲೇಯರ್ಸ್ ಹೆಂಗೆ ಪರ್ಫಾರ್ಮ್ ಮಾಡಿರ್ತ ಈ ವಿಡಿಯೋದ ಫುಲ್ ತಗೋ. ಅದಕ್ಕೆ ವಿಡಿಯೋ ನಾವು ಕೊಂಡ ನೋಡ್ರಿ, ಹಂಗೆ ವಿಡಿಯೋಕೊಂದು ಲೈಕ್ ಮಾಡಿ. ವರ್ಸಸ್ ಕರ್ನಾಟಕ ಏನು ವಿಜಯ್ ಹಜಾರ್ ಸೆಮಿ ಫೈನಲ್ ಇರ್ತೈತಿಲ್ಲ, ಸೊ ಇದ್ರೊಳಗೆ ನಮ್ಮ ಕರ್ನಾಟಕ ಟೀಮ್ ಟಾಸ್ ಗೆದ್ದೇನಾಕೈತಿ, ಟಾಸ್ ಗೆದ್ದು ನಾವು ಫಸ್ಟ್ ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೊಂದು ಏನು ಹೇಳ್ಬೇಕಾರೆ, ನಮ್ಮವರೇ ನಮಗೆ ಕೊನೆಗೆ ಮುಳ್ಳಾದರೆನಗೆ ಸಾಂಗ್ ಐತಿ. ಇವತ್ತು ಕರ್ನಾಟಕ ಟೀಮಿಗೆ ಬರೋಬ್ಬರಿ ಸೂಟ್ ಆಕೈತಿ. ಎದಕ್ಕತ್ಕೇರ ನಮ್ಗೆ ಈ ವರ್ಷ ಈ ವರ್ಷ ಏನೈತಿ, ಆರ್ ಸಮರ್ಥ ನಮ್ಮ ಕರ್ನಾಟಕದವ್ರು ಇವರು ಆರ್ ಸಮರ್ಥ ಅವರು ಈ ಸಲ ಕರ್ನಾಟಕ ಟೀಮ್ನಾಗ ಸೆಲೆಕ್ಟ್ ಆಗ್ಲಾರ್ದಕ್ಕೆ ಹೋಗಿ ವಿದರ್ಭ ಟೀಮಿಗೆ ಆಡಿದ್ರು. ಸೊ ವಿದರ್ಭ ಟೀಮಿಗೆ ಆಡಿದ್ದ ಅವರೇ ಬಂದು ಇವತ್ತು ಎಪ್ಪತ್ತೆರಡು ಹೊಡೆದು ಕರ್ನಾಟಕ ಟೀಮಿನ ಮನಿ ಕಳ್ಸ್ಯಾರ ಅಂತ ಹೇಳ್ಬೇಕು ಒಂದು ಥರ. ಇನ್ನೊಂದೇನಾರ ಇವತ್ತು ಆ, ಮಯಾಂಕ್ ಅಗರ್ವಾಲು, ದೇವದತ್ ಪಡಿಕಲ್ ಓಪನಿಂಗ್ ಬರ್ತಾರೆ. It is not a good day for us ಅಂತ ಹೇಳ್ಬೇಕು. ಇದಕ್ಕೆ ಇಡೀ ಸೀಸನ್ದಾಗ ಸಿಕ್ಕಾಗ ಸಿಕ್ ಸಿಕ್ಕಂಗೆ ಹೊಡೆದಂಥ ದೇವದತ್ ಪಡಿಕಲ ಪ್ರತಿ ಸಿಕ್ಸ್ ಎಂಬತ್ತೊಂದು, ಎಂ ಮೂವತ್ತೈದು, ಎಂಬತ್ತೆರಡು, ನೂರ ಎಂಟು, ನೂರ ಹದಿಮೂರು, ನೂರ ಇಪ್ಪತ್ತು, ನೂರ ಇಪ್ಪತ್ನಾಲ್ಕು ಹಿಂಗೆ ಸ್ಕೋರ್ ಹೊಡೆದ ದೇವದತ್ ಪಡಿಕಲ ಸೆಮಿಫೈನಲ್ದಾಗ ಬಂದು ಕೈ ಕೊಡ್ತಾರೆ ಅಂದ್ರೆ ಎಂಥ ಲಕ್ ಅಂತ ಹೇಳ್ಬೇಕು ಕರ್ನಾಟಕ ಟೀಮ್ನವ್ರದ್ದು. ಸೊ ಒಂಥರ ಇವತ್ತು ಬ್ಯಾಡ್ ಲಕ್ ಅಂತ ಹೇಳ್ಬೇಕು. ಇನ್ನೊಂದು ಅವ್ರ ಫುಟ್ವರ್ಕ್ ಬಗ್ಗೆ ಭಾಳ ಕ್ವಶನ್ ಹೇಳತ್ತಾವ. ಅಂದ್ರೆ ಔಟ್ ಸ್ವಿಂಗ್ ಆಗೋ ಬಾಲು ಹಂಗೆ ಆಡ್ತಾರೋ, ಹೊಡಿ ಬಾಲು ಹಂಗೆ ಆಡ್ತಾರೋ. ಸೊ ಅದನ್ನ ಒಂದು ಸ್ವಲ್ಪ ಏನು ಅದಕ್ಕಾಗಿ ಔಟ್ ಆದ್ರೆ ಇವತ್ತು ಈ ಎಡ್ಜಾಗಿ ಔಟ್ ಆದ್ರೆ ಇಲ್ಲಕ್ಕೆ ಏನು ಹಾಕಿರಲಿಲ್ಲ ಅವ್ರು. ನಮ್ಮ ಮಯಾಂಕ್ ಅಗರ್ವಾಲ್ ಇವರು ಎಲ್ಲ ಆಡ್ತಿರ್ತಾರೆ. ಎದಕ್ಕೇನು ಸೆಮಿ ಫೈನಲ್ ಅಂತ ಬಂದರೆ ಕೈ ಕೊಟ್ರು. ಇವತ್ತು ಸೆಮಿ ಫೈನಲ್ ಬತ್ತಂದ್ರೆ ಕೈ ಕೊಟ್ಬಿಟ್ಟ. ಅಂದ್ರೆ ಮೊದ್ಲು ಮೊದಲೆಲ್ಲ ಕೈ ಕೊಡ್ತಿಲ್ಲ, ಇವತ್ತು ಯಾಕೋ ಕೈ ಕೊಟ್ಟರು. ಮಯಾಂಕ್ ಅಗರ್ವಾಲ್ ಹಂಗೆ ದೇವದತ್ ಪಡಿಕಲ್ ಐತಿ, ಇವತ್ತು ಕೈ ಕೊಟ್ರು ಹೇಳ್ಬೇಕು. ಕರುಣ್ ನಾಯರ್ ಹೇಳ್ಬೇಕು, ಕರುಣ್ ನಾಯರ್ ಟಾಪ್ ನಾಚ್. ಏನು ತಾಮಿ ಏನು ಸುದ್ದಿನ ಲೈವ್ ಮ್ಯಾಚ್ ನೋಡ್ಲತ್ತೀನಿ. ಸ್ಟಾರ್ ಸ್ಪೋರ್ಟ್ಸ ಕೇಲ ಮತ್ತು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಒಳಗಿತ್ತು. ಅದ್ರೊಳಗೆ ಕರುಣ್ ನಾಯರ್ ಅವ್ರು ಬ್ಯಾಟಿಂಗ್ ನೋಡ್ಲತ್ತಿದ್ದೆ. ಒಟ್ಟು ಹನ್ ಹದಿನಾಲ್ಕಂತ್ರ ಹದಿನೈದು ಬಾಲ್ ಒಟ್ಟು ಒಂದು ರನ್ ಹೊಡೆದಿಲ್ಲ ಇವರು. ಅಟ್ಟು ತಾಳ್ಮೆ ತೊಗೊಂಡಿರು ತೊಂಬತ್ತು ಬಾಲಿಗೆ ಎಪ್ಪತ್ತಾರು ರನ್ ಹೊಡೆದಾರ ಯಾರು, ಕರುಣ್ ನಾಯರ್. ಸೊ ಸಖತ್ ಬ್ಯಾಟಿಂಗ್ ಅಂತ ಹೇಳ್ಬೇಕು ಗುರು. ಇವ್ರಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್. ಹೋದ ವರ್ಷ ಅಂತೂ ಇಡೀ ಸೀಸನ್ ಫಾರ್ಮಿಗೆ ಇವತ್ತಿನ ಮ್ಯಾಚ್ನಾಗ ಮೇನ್ ಬೇಕಾಗಿದ್ದ ಮ್ಯಾಚ್ನಾಗ ಫಾರ್ಮಿಗೆ ಬಂದರು ಕರುಣ್ ನಾಯರ. ಸೊ ಆದ್ರೆ ಅವ್ರ ವರ್ ಅವ್ರು ಏನೇ ಅವ್ರ ಪರಿಶ್ರಮ ಎಲ್ಲ ಹುಣ್ಸೆಹಣ್ಣ ನೀರು ಇದು ನೋ ತೊಳೆದಂಗೆ ಆತು. ಇದಕ್ಕೆ ಹೋಮ ಎಲ್ಲ ನೀರನ್ನ ತೊಳೆದಂಗೆ ಆತು. ಸೊ ಅವ್ರ ಪಕ್ಕ ಗೆಲ್ಲಕ್ಕಾಗಲ್ಲ ಇಂಡಿಯಾದವರು. ನಮ್ಮ ಕರ್ನಾಟಕ ಟೀಮಿಗೆ. ಸೊ ಅವ್ರಡೆ ಧ್ರುವ್ ಪ್ರಭಾಕರ್ ಇವರು ಚಲೋ ಆಡಿದ್ರು. ನಾನು ನೋಡಿ ಕರುಣ್ ನಾಯರ್ ಜೋಡೆ ಪಾರ್ಟ್ನರ್ಶಿಪ್ ಚಲೋದಂಗೆ ಬೆಳೆಸ್ಲತ್ತರು. ಅವ್ರದ್ದು ಔಟಾಗಿಂದ next K L Sreejith K L Sreejith ನಾ ಹೋದ ಟಿಲ್ ಹೋದ ವರ್ಷ ಅಂತ ಹೇಳ್ಕೊತ ಬರ್ಲಾತಿ. ಕೆ ಎಲ್ ಶ್ರೀಜಿತ್ ಸಖತ್ತಾಗಿರ್ತಾರೆ ವಿಜಯ್ ಹಜಾರೆ ಟ್ರೋಫಿ ಒಟ್ಟು ಯಾವ ಮ್ಯಾಚ್ ಆದ್ರೂ ಸೂಪರ್ ಆಗಿರ್ತಾರೆ ಕೆ ಎಲ್ ಶ್ರೀಜಿತ್ ಅವ್ರು. ಸೊ ಇವತ್ತು ಐವತ್ಮೂರು ಬಾಲಿಗೆ ಐವತ್ನಾಲ್ಕು ಹೊಡೆದ್ರು, ಚಲೋ ಆಡಿದ್ರು ಇವತ್ತು. ಆದಂಗೆ ಶ್ರೇಯಸ್ ಗೋಪಾಲ್ ಇವರು ವ್ಯಾಲ್ಯೂ ನಾವು ಕಡೆ ಇರೋದಕ್ಕೆ ಮೂವತ್ತೊಂಬತ್ತು ಬಾಲಿಗೆ ಮೂವತ್ತಾರು. ಹೇಳೋದಕ್ಕೆ ಇವರು ಪ್ರಾಪರ್ ಬ್ಯಾಟ್ಸ್ಮನ್ ಇಲ್ಲಿ ಇವರು ಆಲ್ರೌಂಡರ್ ಇದ್ದ ಅಂದ್ರೆ ಬೌಲರ್ who can bat ಇದ್ದ ಈ ಪರಿ ಪರ್ಫಾರ್ಮೆನ್ಸ್ ಬಂದೈತೆ ನಮ್ಮ ಶ್ರೇಯಸ್ ಗೋಪಾಲ್ ಅವ್ರಂತ ಸೂಪರ್ ತಗೋಬೇಕು. ಆಮೇಲೆ ಮೂವತ್ತ್ಮೂರು ಬಾಲಿಗೆ ಇಪ್ಪತ್ತಾರು ಅಭಿನವ್ ಮನೋಹರ್ ಹೊಡೆದ್ರೆ. ಸೊ ಇನ್ನು ಬಿಟ್ಟರೆ ಇಲ್ಲಿ ಯಾರು ಸುದ್ದ ಆಡಿಲ್ಲ. ವೈಶಾಖ್ ವಿಜಯಕುಮಾರ್ ಒಂದು ಹದಿನೇಳು. ಸೊ ಎಲ್ಲ ಸೇರಿಸಿ ಕರ್ನಾಟಕ ಟೀಮ್ ಒಟ್ಟಾಗಿ ಹೊಡೆದಿದ್ದು ಎರಡ್ನೂರ ಎಂಬತ್ತು ರನ್. ಇದನ್ನ ಚೇಸ್ ಮಾಡ್ಲಕ್ಕ ಅಂದ್ರೆ ವಿದರ್ಭ ಟೀಮಿಗೆ ಬೇಕಾಗಿದ್ದು ಎರಡ್ನೂರ ಎಂಬತ್ತೊಂದು ರನ್ ಬೇಕಾಗಿದ್ದು. ಅದನ್ನ ಅವರು ಇನ್ನು ಇನ್ನ ನಾಲ್ಕು ಓವರ್ ಇರುಟ್ಲೆ ಅಂದ್ರೆ ನಾಲ್ಕು ಓವರ್ ಅಂದ್ರೆ ಇಪ್ಪತ್ತೆರಡು ನಾಲ್ಕು ಓವರ್ ಇನ್ನ ಎರಡು ಬಾಲ್ ಇರುಟ್ಲೆ ಹೊಡೆದು ಕುಲ ಮಾಡ್ಯಾರ ತೇಬೇಕು. ಏನು ಮಾಡಕ್ಕೆ ಬರಲ್ಲ. ಇದಕ್ಕಾರ ಇಲ್ಲಿ ಓಪನರ್ ವಿದರ್ಭ ಓಪನರ ಅಮನ್ ಮೋ ಮೋಖಡೆ ಐತೆ. ಸತತ ಐದು ಐದು ಮ್ಯಾಚ್ನಾಗ ಏನೈತಿ ಐದು ಹಂಡ್ರೆಡ್ ಹೊಡೆದಾರ್ತ. ಏನು ಪ್ಲೇಯರ್ ಗುರು ಅದು, ನನಗೆ ಶಾಕ್ ಆತು. ಇವ್ರು ನಮ್ಮ ದೇವದತ್ತ ಪಡಿಕ್ಕಲ್ ಹೆಂಗೆ ನಮ್ಮ ಕರ್ನಾಟಕಕ್ಕೆ ಆಡಿದ್ರಲ್ಲ, ಸೊ ಅದೇ ಥರ ಇಲ್ಲಿ ಅಭಿನವ್ ಮೋಕಡೆ ಅವ್ರ ಕಡೆ ಆಡ್ಯಾರ, ಯಾರ ಕಡೆ ವಿದರ್ಭ ಕಡೆ. ನೀವು ನೋಡ್ಬೋದು ಲಾಸ್ಟಿಗೆ ಐ ಅಂದ್ರು ಈ ಸೀರೀಸ್ನಾಗ ಅಂದ್ರೆ ವಿಜಯ್ ಹಜಾರ್ ಒಳಗೆ ಐದನೇ ಸೆಂಚುರಿ ಆತ ವಿದ ಅಭಿನವ್ ಇದು ಏನು ಅಮನ್ ಮೋಕಡೆ ಅವ್ರಿಗೆ. ಸೊ ಈ ಕರ್ನಾಟಕದವ್ರ ಮೇಲೆ ಬರ್ಬೇಕಾಗಿತ್ತ ನಿಮ್ಮ ಸೆಂಚುರಿ ಅಂತ ಒಂದು ಖುಷಿನ ಅಷ್ಟೇ. ಏನು ಮಾಡಕ್ಕೆ ಬರಲ್ಲ, ಅವ್ರು ಆಡಿದ ಅವ್ರ ಮೇಲೆ ಸ್ಕಿಲ್ ನಮ್ಗೆ ಏನು ಮಾಡ್ಲಕ್ಕೆ ಬರ ಏನು ಮಾಡೋದು. ಓಕೆ, ಅವ್ರಿಂದ ಧ್ರುವ್ ಶೌರ್ಯ ಇವ್ರು ನಲ್ವತ್ತು ಹೊಡೆದ್ರು. ಒಂದು ಸ್ವಲ್ಪ ಗುಡ್ ನಾಗತ್ತೆ ಬೇಕು. ಇವತ್ತು ಗೆಲ್ಲಕ್ಕೆ ಮೇನ್ ಕಾರಣ ಇವ್ರು ಅಮನ್ ಅವರ ಕಾರಣ. ಇವತ್ತು ವಿದರ್ಭ ಗೆಲ್ಬೇಕಾರ ಏನು ಹೊಡೆದಿದ್ದು century next level six off four. ನೀವು ನೋಡ್ರಿ ಹನ್ನೆರಡು ಫೋರ್ ಹತ್ತ ಎರಡು ಸಿಕ್ಸ್ ಹತ್ತ ಹನ್ನೆರಡು ಫೋರು ನೆಕ್ಸ್ಟ್ ಲೆವೆಲ. ಅದಕ್ಕೆ ನಮ್ಮ ಡೊಮೆಸ್ಟಿಕ್ ಒಳಗೆ ಭಾಳ ಭಾಳ ಅಂದ್ರೆ ಭಾಳ ಅಂದ್ರೆ ಪಕ್ಕ ಟ್ಯಾಲೆಂಟ್ ಅದಾರ ಇವ್ರು. ನಮ್ಮ ಇಂಡಿಯಾ ಟೀಮಿನಾಗ ಗುರ್ಸ್ಕೊಳಕ್ ಆಗತ್ತಿಲ್ಲ ಅಷ್ಟೇ, ಎಲ್ಲರಿಗೂ ಚಾನ್ಸ್ ಕೊಡ್ಲಕ್ಕೆ ಬರಲ್ಲ ಅಲ್ಲ, ಅದಕ್ಕಷ್ಟೇ. ಇನ್ನೊಂದು ಅವ್ರದಾಗಿಂದ ನಮ್ಮ ರವಿಕುಮಾರ್ ಸಮರ್ಥ್ ಅವ್ರು ಅಂದ್ರೆ ಆರ್ ಸಮರ್ಥ ನಮ್ಮ ಕರ್ನಾಟಕಕ್ಕಿದ್ರ ಮೊದ್ಲ ಈ ವಿದರ್ಭ ಟೀಮಿಗೆ ಹೋದ್ರು ಕರ್ನಾಟಕದವ್ರನ್ನ ಓಡಿಸ್ಬಿಡ ಕರ್ನಾಟಕದವ್ರನ್ನ ಹೊರಗೆ ಹಾಕಿದ್ರು ಫೈನಲ್ ಅಂತ. ಇವ್ರು ನೋಡಿ ಈಗ ಅರವತ್ತೊಂಬತ್ತು ಬಾಲಿಗೆ ಎಪ್ಪತ್ತಾರು ಹೊಡೆದಾರ. ಸೊ ಇವರು ಇವರು ಅಮನ್ ಇವ್ರು ಇಬ್ಬರು ಸೇರಿದ್ದ ಇವ್ ಇಬ್ಬರ ಸೇರ್ಸಿ ಆ ಪರಿ ಆಟ ಆಡ್ಯಾರ. ಅಂದ್ರೆ ನೀವು ನೋಡ್ರಿ ಎಪ್ಪತ್ತಾರು ನೂರ ಮೂವತ್ತೆಂಟು ಹಾಫ್ ಆಫ್ the score ಇವ್ರಿಬ್ರು ಹೊಡೆದಾರ. ಮುಂದೆ ಬಂದು ಧ್ರುವ್ ಶೌರ್ಯ ಒಂದು ಸ್ವಲ್ಪ ನಲ್ವತ್ತೆಂಟು ನಲ್ವತ್ತೇಳು ರನ್ ಆಟ ಹೊಡೆದಾರ ಕರೆ ಹಾಫ್ ಆಫ್ the run ಬಂದಿದೆ ಇವ್ರಿಬ್ಬರ ಮೇಲೆ. ನನಗದ ಗಾಬರಿಲ್ಲ ಆಗುತ್ತೆ. ಅದೇ ಹ್ಞೂ ಏನು ಹೇಳ್ತಾರೆ ನಮ್ಮವರು ಬಿಟ್ಟು ಕಳಿಸಿದ್ರೆ ಅವ್ರು ನಮಗೆ ಹೆಂಗೆ ಹೊಳ್ಳಿ ಕೊಡ್ತಾರ್ತಿ ಆಗೈತಿ ಇದು ಒಂಥರ. ನೀನೇ ಸಾಕಿದ ಗಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಚುಚ್ಚಿತಲ್ಲೋ ನಿನ್ನ ಹದ್ದಾಗಿ ಚುಚ್ಚಿತಲ್ಲೋ ಅನ್ನೋರ್ತ ಆಯ್ತು ಕರ್ನಾಟಕ ಪಕ್ಕ. ಏನು ಮಾಡಕ್ಕೆ ಬರಲ್ಲ Karnataka, you played lot of cricket ಏನು ವಿಜಯ್ ಹಜಾರೆ. ಭಾಳ ಪ್ರಯತ್ನ ಪಟ್ಟಿರಿ, ಭಾಳ ಎಲ್ಲ ಸಖತ್ತಾಗಿ ಇಡೀ ಇಡೀ ಸೀರೀಸ್ ಎಲ್ಲ ನಮಗೆಲ್ಲ ಫುಲ್ ಎಂಟರ್ಟೈನ್ಮೆಂಟ್ ಕೊಟ್ರಿ. ಸೊ ಈ ಎಂಟರ್ಟೈನ್ಮೆಂಟ್ಗೆಲ್ಲ thanks ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಐತೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಷಯ, ಎಲ್ರಿಗೂ ನಮಸ್ಕಾರ.